ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಯಾರ್ಯಾರು ಸಿನಿಮಾ ನೋಡಿಲ್ಲ ಇವತ್ತು ಸಿನಿಮಾ ನೋಡ್ಬೇಕಿಲ್ಲ, ನಿಮ್ ಮನೆ ದೇವ್ರ ಮೇಲೆ ನಾನು ಹೇಳಿದೀನಿ ಇವಾಗ್ಲೇ.
ಜನಗಳದ್ದು ರೆಸ್ಪಾನ್ಸ್ ನೋಡಿ ಸ್ವಲ್ಪ ಜೋಶಿಗೆ ಬಂದ್ಬಿಟ್ಟಿದ್ದಾರೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಲಾಂಗ್ ಟೈಮ್ ನಿಮ್ಮ ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಇದೆ, ಎಸ್ಪೆಷಲಿ ಫಾದರ್ ಅಂಡ್ ಮದರ್ ಸೆಂಟಿಮೆಂಟ್ ಅಲ್ಲಿ ಏನ್ ಹೇಳ್ತೀರಾ?
ನೀವು ಸಿನಿಮಾ ನೋಡಿದ್ರ? ಅದು
ಈಗ ಹೆಂಗ್ ನೋಡಿಲ್ಲ
ಫಾದರ್ ಅಂಡ್ ಮದರ್ ಸೆಂಟಿಮೆಂಟ್ ಅಲ್ಲ, ಮದರ್ ಅಂಡ್ ಸನ್ ಸೆಂಟಿಮೆಂಟ್.
ತುಂಬಾ ಜನ ಕೇಳಿದಾಗ ಆಡಿಯನ್ಸ್ ಹೇಳಿದ್ದು ಅಮ್ಮ ಮತ್ತೆ ಮಗ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅಂತ ತುಂಬಾ ಜನ ಹೇಳಿದ್ದಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ?
ಖುಷಿ ಆಗುತ್ತೆ. ಸಿನಿಮಾ ನಾವು ಮಾಡೋದೇನೆ ಜನಗಳಿಗೆ ಎಂಟರ್ಟೈನ್ ಮಾಡಬೇಕು, ಅವ್ರಿಗೆ ಅವ್ರು ಏನು ಇಷ್ಟಪಡ್ತಾರೆ ಅದನ್ನ ತೋರಿಸ್ಬೇಕು ಅಂತಾನೆ ನಮ್ಮ ಪ್ರಯತ್ನ ಇರುತ್ತೆ ಸ್ಕ್ರೀನ್ ಪ್ಲೇ ಮಾಡ್ಬೇಕಾದ್ರೂ. ಆ್ಯಂಡ್ ಇವಾಗ ಅಂದ್ರೆ ಕತೆ ಮಾಡ್ಬೇಕಾದ್ರೆ, ಸ್ಕ್ರೀನ್ ಪ್ಲೇ ಮಾಡ್ಬೇಕಾದ್ರೆ ಈ ಸೀನ್ ಬಂದಾಗ ಜನ ಈ ರೀತಿಲಿ ರಿಯಾಕ್ಟ್ ಮಾಡ್ತಾರೇನೋ, ಈ ರೀತಿಲಿ ಇಷ್ಟಪಡ್ತಾರೇನೋ, ಈ ರೀತಿಲಿ ನಗ್ತಾರೆ, ಈ ಥರಲ್ಲಿ ಈ ರೀತಿಲಿ ದುಃಖ ಪಡ್ತಾರೆ ಅಂತ ಅನ್ಕೊಂಡು ಸ್ಕ್ರೀನ್ ಪ್ಲೇ ಮಾಡಿರ್ತೀವಿ. ಬಟ್ ಜನಗಳ ಜೊತೆ ನೋಡಿದಾಗ ಅದೇ ರೆಸ್ಪಾನ್ಸ್ ನಮಗೆ ಬಂದಾಗ ತುಂಬಾ ಖುಷಿ ಆಗುತ್ತೆ. ಅಂದ್ರೆ ನಾವು ಏನ್ ಅನ್ಕೊಂಡ್ ಮಾಡಿದೀವಿ ಅದು ಅವ್ರು ಕರೆಕ್ಟಾಗಿ ರೀಚ್ ಆಗ್ತಾ ಇದೆ ಅಂತ. ಆ್ಯಂಡ್ ನಾನು ಯಾವತ್ತೂ ಒಂದೇ ನಂಬೋದು, ನಾವು ಜನಗಳು ಏನ್ ನೋಡ್ಬೇಕು ಅಂತ ಅನ್ಕೊಂಡು ನಾವು ಮಾಡ್ತೀವೋ ಜನ ಆ ದೃಷ್ಟಿಲೇ ನೋಡ್ತಾರೆ ಅಂತ. ಆ್ಯಂಡ್ ಇವಾಗ ಆ ರೆಸ್ಪಾನ್ಸ್ ನೋಡಿದಾಗ ಅದಕ್ಕೆ ರೀಚ್ ಆಗಿದ್ದೀನಿ ಅಂತ ಅನ್ಸುತ್ತೆ ನಾನು.
ಸೆಂಟಿಮೆಂಟ್ ಜೊತೆಗೆ ಒಂದು ಲವ್ ಸೀಕ್ವೆನ್ಸ್ ಮಿಕ್ಸ್ ಆದಾಗ ಸಿನಿಮಾಗೆ ಸಕ್ಸಸ್ ಜಾಸ್ತಿ ಇರುತ್ತೆ ಸಾಮಾನ್ಯವಾಗಿ. ಬಟ್ ಅದ್ರಲ್ಲಿ ಇವತ್ತು ಗೆದ್ದಿದ್ರ ಅಂತ ಅನ್ಸುತ್ತೆ. ಒಟ್ ಒಟ್ ರಿಯಾಕ್ಷನ್ಸ್ ನೋಡಿದಾಗ ಸಿನಿಮಾ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಬರ್ತಿದೆ ಸರ್.
ಇಲ್ಲ, ನಾನು ಇದು ಕತೆ ಮಾಡ್ಬೇಕಾದ್ರೆ ಮೇನ್ ಮೋಟೋ ಇದ್ದಿದ್ದೆ ನನಗೆ ಫಸ್ಟ್ ಹಾಫು ವಿರಾಟು ಮತ್ತೆ ಸಂಜನನ್ನ ಲವ್ ಸ್ಟೋರಿನೇ ತೋರಿಸ್ಬೇಕು ಅಂತ, ಸೆಕೆಂಡ್ ಹಾಫು ನನ್ನ ಸಿನಿಮಾ ತೋರಿಸ್ಬೇಕು ಅಂತಾನೆ ಅನ್ಕೊಂಡು ಮಾಡಿದ್ದು. ಆ್ಯಂಡ್ ಅದೇ ಮೈಂಡ್ ಸೆಟ್ಟಲ್ಲೇ ಮಾಡಿದ್ದೆ. ಇವನ್ ದರ್ಶನ್ ನೋಡಿದಾಗ್ಲೂ ಅದೇ ಹೇಳಿದ್ದು, ಏನೋ ನಿನ್ನ ಸಿನಿಮಾ ನಿನ್ನ ಜಾನರ್ ಸಿನಿಮಾ ಮಾಡ್ಬಿಟ್ಟಿದ್ಯಾ ಅಂತ. ಆ್ಯಂಡ್ ಇವಾಗ ಜನಗಳದ್ದು ರೆಸ್ಪಾನ್ಸ್ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಹೌದು, ಜನಗಳಿಗೆ ಏನು ಇಷ್ಟ ಆಗುತ್ತೆ ಅಂತ ಅನ್ಕೊಂಡು ನಾನು ಮಾಡ್ತೀನಿ, ಆ ಜನ ಇಷ್ಟಪಡ್ತಿರೋದು ನೋಡಿದಾಗ ತುಂಬ ಖುಷಿ ಆಗೇ ಆಗುತ್ತೆ.
ಅಮ್ಮ ಏನ್ ಹೇಳಿದ್ರು ಸರ್? ಅವರು ಬಂದು ಥಿಯೇಟರ್ ಸಿನಿಮಾ ನೋಡಿದ್ರು, ಅಮ್ಮ ಮಗ ಸೆಂಟಿಮೆಂಟ್ ಇರೋದ್ರಿಂದ ಅಮ್ಮ ಏನ್ ಹೇಳಿದ್ರು?
ನಾನು ತುಂಬ ಸತಿ ಹೇಳಿದ್ದೀನಿ, ನಾನು ನಮ್ಮ ಅಮ್ಮನ ಜಡ್ಜ್ಮೆಂಟ್ ತಗೊಳ್ಳಲ್ಲ. ಯಾಕಂದ್ರೆ ನಮ್ಮ ಅಮ್ಮನಿಗೆ Darshan world's best actor, Dinakar world's best director ಅಂತ. ಬಟ್ ತುಂಬ ಖುಷಿ ಪಟ್ರು, ತಪ್ಕೊಂಡ್ರು, ಮುದ್ದಾಡಿದ್ರು.
ಹೇಳಿ, ಮಾತಾಡಿ.
ಆಮೇಲೆ ಇನ್ನೊಂದು ಮಾತು ಹೇಳಿದ್ರು, ಇನ್ನೊಂದು ಚೂರು ಸಣ್ಣಕ್ಕಿದ್ದಿದ್ರೆ ನಾ ಎತ್ಕೊಂಡು ಕೊಂಡಾಡ್ಬಿಡ್ತಿದ್ದೆ ಕಣೋ ನೀನು ಅಂತ. ಪಾಪ ಈಗ ನಾನು ಅವ್ರನ್ನ ಎತ್ಕೊಳ್ಳೋಷ್ಟು ಪರ್ಸನಾಲಿಟಿ ಬೆಳೆದು ಬಿಡ್ತೀನಿ. ಸೊ ಖುಷಿ ಆಯ್ತು ಅವ್ರ ರೆಸ್ಪಾನ್ಸ್ ಎಲ್ಲ ನೋಡಿ.
ಸರ್, ಸಾಮಾನ್ಯವಾಗಿ ನಿಮ್ಮ ಸಿನಿಮಾಗಳು ನೋಡಿದ್ರೆ ಸರ್, ಎಮೋಷನಲಿ ತುಂಬಾ ಕನೆಕ್ಟ್ ಮಾಡುವಂಥ ಸೀನ್ಸ್ಗಳು ಮತ್ತು ದೃಶ್ಯಗಳು ತುಂಬಾ ಹೈಲೈಟ್ ಆಗಿರುತ್ತೆ. ಸೊ ಪ್ರತಿ ಸಿನಿಮಾದಲ್ಲೂ, ಸೊ ಈ ಸಿನಿಮಾದಲ್ಲೂ ಕೂಡ ಅಮ್ಮ ಮಗಂದಾಗಲಿ ಒಂದಷ್ಟು ದೃಶ್ಯಗಳ ಬಗ್ಗೆ ಜನ ಮಾತಾಡ್ತಾರೆ. ಮತ್ತೆ ಅಗೇನ್ ತಾಂತ್ರಿಕ ಬ್ರಹ್ಮ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ.
ಅಯ್ಯಯ್ಯೋ, ಅದು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ಕೊಟ್ಟಿರೋದು ತಾಂತ್ರಿಕ ಬ್ರಹ್ಮ ಅಂತ. ಏನೋ ಅದು ಆ ಮಾತಿಗೆ ಒಂದ್ ಚೂರಾರು ನಾನು ನ್ಯಾಯ ಸಲ್ಲಿಸ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಆ್ಯಂಡ್ ನನ್ಗಿಷ್ಟನೇ ಅದು, ನನಗೆ ಜನಗಳಿಗೆ ಎಂಟರ್ಟೈನ್ ಮಾಡಬೇಕು, ಎಮೋಷ್ನಲ್ ಆಗಿ ಫೀಲ್ ಮಾಡಿಸ್ಬೇಕು, ನಗಿಸ್ಬೇಕು, ಅಳಿಸ್ಬೇಕು ಅನ್ನೋದೆಲ್ಲ ಇರುತ್ತೆ. ಆ್ಯಂಡ್ ಅದೇ ಥರ ಈಗ ರೆಸ್ಪಾನ್ಸ್ ನೋಡ್ಬಿಟ್ಟು ತುಂಬ ಖುಷಿ ಆಗ್ತಾ ಇದೆ ನನಗೆ.
ಮತ್ತೆ ಲವ್ ಆಂಗಲ್ ಬಿಟ್ಟು ಒಂದು ಮೆಸೇಜ್ ಕೂಡ ಕೊಟ್ಟಿದ್ದೀರಾ ನೀವು. ಪ್ರಿಸರ್ವೇಟಿವ್ಸ್ ನ ಆಡ್ ಮಾಡಿದ್ರೆ ಏನು ಸೈಡ್ ಎಫೆಕ್ಟ್ ಆಗುತ್ತೆ. ಸೊ
ಹೌದು, ಅದಕ್ಕೊಂದಷ್ಟು ರಿಸರ್ಚ್ ಮಾಡಿದ್ವಿ. ಅಂದ್ರೆ ಇದರಲ್ಲಿ ಒಂದು ಮೇನ್ ಕಾನ್ಸೆಪ್ಟೇ ಒಂದು ತುಂಬಾ ಸ್ಟ್ರಾಂಗ್ ಆಗಿ ಒಂದು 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 ಸಿದ್ಧಾಂತನ ಇಟ್ಕೊಂಡು ಬದುಕ್ತಿರೋ ಅಂತ ಒಬ್ಳು ಮಹಿಳೆದೇ ಕತೆ ಹೇಳಕ್ ಹೊರಟಿದ್ವಿ ನಾವು. ಅದರಲ್ಲಿ ಅವಳು ಏನು ಫ್ಯೂಚರ್ಗೆ ಏನು ತೊಂದರೆ ಆಗುತ್ತೆ ಅನ್ನೋದನ್ನ ಒಂದು 10 ವರ್ಷದಿಂದನೇ ಹೇಳಿರ್ತಾಳೆ. ಅದು ಈಗ ಕ್ರಮೇಣ ಈಗ ಆಕ್ಚುಲಿ ನಾವು ಅದನ್ನ ಫೇಸ್ ಮಾಡ್ತಾ ಇದ್ದೀವಿ. ಎಲ್ಲ ಪ್ರಿಸರ್ವೇಟಿವ್ ಫುಡ್ಸ್ನೆಲ್ಲ ತಿಂದು ತುಂಬಾ ಅರ್ಲಿ ಏಜಿಂಗು ಆ್ಯಂಡ್ ಅವ್ರ ಹಾರ್ಮೋನ್ಸ್ ಅಲ್ಲಿ ತುಂಬಾ ಇಂಬ್ಯಾಲೆನ್ಸ್ ಆಗೋದು ಎಲ್ಲಾನು. ಸೊ ಅದನ್ನೇ ಒಂದು ತುಂಬಾ ನ್ಯೂಸ್ ಪೇಪರಲ್ಲೆಲ್ಲ ಓದ್ತಿರ್ತೀವಿ, ಅದೊಂದೊಂದು ಪಾಯಿಂಟ್ ಎತ್ಕೊಂಡು ಅದನ್ನ ಆ ರೀತಿಲೂ ನಮ್ಮ ಕತೆ ಹೇಳಿದೀವಿ ಅಷ್ಟೇ.
ಸರ್, ಯಾವ್ದಾದ್ರು ಘಟನೆ ಅನ್ನೋದು ಇನ್ಸ್ಪೈರ್ ಆಗುತ್ತಲ್ಲ ಸರ್, ಇದು ಈ ವಿಚಾರವಾಗಿ ನಾನು ಸಿನಿಮಾ ಮಾಡಬೇಕು ಅಂತ ಗಟ್ಟಿ ನಿರ್ಧಾರ ಮಾಡಿದ್ರಲ್ಲ, ಫುಡ್ ಮಾಫಿಯಾ ಇಟ್ಕೊಂಡು ಮಾಡಬೇಕು ಅನ್ನೋದು ಒಂದು ಥಾಟ್ ಬರೋಕ್ಕೆ ಕಾರಣ ಏನಿದೆ? ಯಾವ್ದಾದ್ರು ಘಟನೆ ತುಂಬಾ ಹತ್ತಿರದಲ್ಲಿ ನೋಡಿರ್ತೀರ, ಸಾಕಷ್ಟು ಸರಿ ನಮಗೆ ಅನುಭವ ಆಗಿರುತ್ತೆ, ಎಲ್ಲೋ ತಿಂದು ಏನೋ ಸಮಸ್ಯೆಗೆ ಹಾಸ್ಪಿಟಲ್ ಸೇರುವ ಸಂದರ್ಭಗಳಾಗಿರುತ್ತೆ. ಸೊ ಆ ಥರದ ಏನಾದ್ರು?
ಸರ್, ಫುಡ್ ಮಾಫಿಯಾ ಬಗ್ಗೆ ಸಿನಿಮಾ ಮಾಡಿಲ್ಲ, ಅದ್ರದ್ದೊಂದು ಅಂಶ ಒಂದು ನಂದು ಎಂಟರ್ಟೈನಿಂಗ್ ಆ ಕತೆ ಹೇಳೋದ್ರಲ್ಲಿ ಅದನ್ನು ಒಂದು ಪಾಯಿಂಟ್ ಟಚ್ ಮಾಡಿದ್ದೀನಿ ಅಷ್ಟೇ ನಾನು.
ಅಲ್ಲ, ವಿಚಾರ ವಿಚಾರ
ಅದ್ರ ಮೇಲೆ ನಾನು ಕತೆನ ತಗೊಂಡೋಗಿಲ್ಲ.
ದಿನಕರ್ ಸರ್, ಇವಾಗ ದರ್ಶನ್ ಸರ್ ಮೂವಿ ನೋಡಿದಾಗ ಎಲ್ರಿಗೂ ಹೇಳ್ತಾರೆ, ಈಗ ಬೇಡ ಚಿನ್ನ, ಈಗಿರ್ಬೇಕಿತ್ತು, ಇದು ಬೇಡಿತ್ತು ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ರಿಯಾಕ್ಷನ್ ಏನಿತ್ತು? ಚೇಂಜಸ್ ಮಾಡ್ಕೋಬೇಕು ಅಂತ ಏನಾದ್ರು ಹೇಳಿದ್ದುಂಟಾ?
ಇಲ್ಲ ಇಲ್ಲ, ಏನು ಚೇಂಜಸ್ ಹೇಳಿಲ್ಲ, ಎಲ್ಲ ಪರ್ಫೆಕ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ವಿರಾಟ್ಗೆ ಮತ್ತೆ ಸಂಜನನ್ ಬಗ್ಗೆ ತುಂಬಾ ಅಪ್ರಿಷಿಯೇಟ್ ಮಾಡ್ದ, ಇಬ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ. ಆ್ಯಂಡ್ ಸ್ಪೆಷಲಿ ರಘು ಬಂದ್ಮೇಲಿಂದ ರಘುನ್ ತುಂಬಾ ಚೆನ್ನಾಗಿ ಯೂಸ್ ಮಾಡಿದ್ಯಾ, ಆ್ಯಂಡ್ ರಘುನ ಬೇರೆ ಆ್ಯಂಗಲ್ ಅಲ್ಲಿ ತೋರಿಸಿದ ನೀನು, ತುಂಬಾ ಖುಷಿ ಪಟ್ಟ ದರ್ಶನ್. ರಘು ರೀ ರೆಕಾರ್ಡಿಂಗ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ದರ್ಶನ್ಗೆ.
ಅನುಪ್ರಭಾಕರ್ ಸರ್ ಮ್ಯಾಮ್ ನೋಡಿದ್ರ ಸರ್ ಮೂವಿ? ಏನ್ ಹೇಳಿದ್ರು ಸರ್?
ನಿನ್ನೆ ನೋಡಿದ್ರು. ವೆರಿ ಪ್ರೌಡ್, ತುಂಬಾ ಖುಷಿ ಆಗ್ತಾ ಇದೆ ನಮ್ಗೆ, ಹ್ಯಾಪಿ. ಆಮೇಲೆ ದಿನಕರ್ ಅವರು ಕತೆ ಏನ್ ಹೇಗ್ ಹೇಳಿದ್ರು ಅದನ್ನ ಇನ್ನೂ ಜೋರಾಗಿ ಹೆಚ್ಚಾಗಿ ತೋರಿಸಿದ್ದಾರೆ ಅಂತ ಅವರು ಖುಷಿ ಪಟ್ರು. ಪ್ಲಾನ್ ಮಾಡ್ತಾ ಇದಾರೆ. Definitely we gonna theatre visit.
ಏನ್ ಸರ್, ಏನ್ ಸರ್?
ಇದು ವಿಸಿಟ್ಸ್ ಪ್ಲಾನ್ ಮಾಡ್ತಾ ಇದ್ದೀರಾ?
ಇನ್ನು ಬೇರೆ ಕಡೆ ಇಲ್ಲ, ಫಸ್ಟ್ ರೆಸ್ಪಾನ್ಸ್ ಇಲ್ಲೇನೆ ಸಂತೋಷ್ ಥಿಯೇಟರ್ದೇ ನಮಗೆ ಸಿಕ್ಕಿರೋದು. ಇನ್ನು ಬೇರೆದೆಲ್ಲ ಯಾಕಂದ್ರೆ ಎಲ್ಲಾನು ನಾರ್ತ್ ಕರ್ನಾಟಕಲ್ಲೆಲ್ಲ ಸ್ವಲ್ಪ ಲೇಟಾಗಿ ಶೋ ಶುರು ಆಗುತ್ತೆ, ಅಲ್ಲೆಲ್ಲ 11, 11:30 ಮೇಲೆ ಮಾರ್ನಿಂಗ್ ಶೋ ಸ್ಟಾರ್ಟ್ ಆಗೋದು. ಸೊ ಇನ್ನೊಂದು ಅವರ್ ಆದ್ಮೇಲೆ ಅಲ್ಲಿಂದನೂ ರೆಸ್ಪಾನ್ಸ್ಗಳು ಬರುತ್ತೆ.
ಸಂಜನಾ ಅವ್ರೆ, ರೆಡ್ ಗೌನ್ ಅಲ್ಲಿ ತುಂಬಾ ಜನರ ಹುಡುಗರ ಹಾರ್ಟ್ ಅಲ್ಲಿ ಚಿಟ್ಟೆ ಬಿಟ್ಬಿಟ್ಟಿದ್ದೀರಾ. ಪಾಪ ಗೋಳಾಡ್ತಾ ಇದಾರೆ ಹುಡುಗರೆಲ್ಲ, ಏನ್ ಹೇಳ್ತೀರಾ?
ಖುಷಿ
ಜೋರಾಗಿ ಮಾತಾಡಿ.
ಇಲ್ಲ,
ಸೆಲ್ಫಿ ಬೇಕು ಸಂಜನಾ ಅವ್ರ ಜೊತೆ ತೆಕ್ಕೊಡಿ ಅಂತ ನನಗೆ ಕೇಳ್ತಾ ಇದ್ರು ಎಷ್ಟೊಂದ್ ಜನ ಬಾಯ್ಸ್.
ಎಲ್ಲ ಫ್ಯಾಮಿಲಿ ಕರ್ಕೊಂಡು ಸಿನಿಮಾಗೆ ಬಂದ್ರೆ ಸಂಜೆ ಅವ್ರ ಜೊತೆ ನಾನ್ ಸೆಲ್ಫಿ ತೆಗೆಸ್ಕೊಡ್ತೀನಿ.
ತುಂಬಾ ಖುಷಿ ಆಗುತ್ತೆ. ಫಸ್ಟ್ ಟೈಮ್ ನಾನು ಕಮರ್ಷಿಯಲ್ ಆಗಿ ಬ್ಯೂಟಿಫುಲ್ ಆಗಿ ನನ್ನ ತೋರಿಸಿದ್ದೀನಿ ಸ್ಕ್ರೀನ್ ಮೇಲೆ.
Thank you Dinakar sir, ಇಷ್ಟು ಒಳ್ಳೆ ರೆಸ್ಪಾನ್ಸ್, ಖುಷಿ ಆಗುತ್ತೆ. ಫಸ್ಟ್ ನೀವು ಅವ್ರು ಇವ್ರು ಕೇಳ್ದಾಗೆ ನಾವ್ ಯಾವ ಮೆಸೇಜ್ ಅಂತ ಇಟ್ಕೊಂಡು ಸಿನಿಮಾ ಮಾಡಿದಲ್ಲ, ಬರೀ ಎಂಟರ್ಟೈನಿಂಗ್ ಫ್ಯಾಕ್ಟರ್ಸ್ ಇಟ್ಕೊಂಡು ಮಾಡಿದ್ದು. ಬಟ್ ಅದ್ರಲ್ಲೂ ಚಿಕ್ಕ ಚಿಕ್ಕ ಫ್ಯಾಕ್ಟರ್ಸ್ನ ನೀವು ಗಮನಿಸಿ ಇಷ್ಟಪಟ್ಟಿದ್ದೀರಾ ಅಂದ್ರೆ I think ಜಾಸ್ತಿ ಖುಷಿ ಆಗತ್ತೆ. ನಾವೇನ್ರ ಮೇಲೆ ಫೋಕಸ್ ಮಾಡಿ ಅವ್ರು ಹೇಳ್ದಂಗೆ ತಾಯಿ ಸೆಂಟಿಮೆಂಟ್ ವರ್ಕ್ ಮಾಡಿದ್ವಿ, ಅದನ್ನು ತುಂಬಾ ಜನಕ್ಕೆ ಇಷ್ಟ ಆಗಿದೆ. ಸೊ ಓವರ್ ಆಲ್ ಸಿಕ್ಕಾಪಟ್ಟೆ ಖುಷಿ ಇದೆ ನನಗೆ ಜನರ ರೆಸ್ಪಾನ್ಸ್.
ಸೊ ವಿರಾಟ್ ಅವ್ರದ್ದು ಡಾನ್ಸ್ ಜೊತೆಗೆ ಆಕ್ಷನ್ ಸೀನ್ಗಳು ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಷ್ಟು ಕಂಫರ್ಟಬಲ್ ಆಗಿದ್ರಿ ನೀವು ಆಕ್ಷನ್?
ಬರಿ ಬರಿ ಬರಿ. ಇಲ್ಲ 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 ಇಲ್ಲ, you sit.
Basically Krishna ಅನ್ನೋ ಕ್ಯಾರೆಕ್ಟರ್ ದಿನಕರ್ ಸರ್ ಒಂದು ವಿಷನ್ ಇಟ್ಕೊಂಡು ಮಾಡಿದ್ದು, ಕಮರ್ಷಿಯಲ್ ಆಗಿ ನನ್ನ ಪ್ರೆಸೆಂಟ್ ಮಾಡ್ಬೇಕು ಅಂತಾನೆ. ಇದಕ್ಕೆ ಆಕ್ಷನ್ ಕೊರಿಯೋಗ್ರಫಿ ಮಾಡಿದ್ದು ನಮ್ಮ doctor Ravi Varma master. And even Pushpa
ಬಾಮ್ಮ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಹತ್ಕೋ ಬಾ ಇಲ್ಲಿ.
2 master ಒಬ್ರು ಮಾಡಿದ್ದಾರೆ. ಬಟ್ ರವಿ ವರ್ಮ ಮಾಸ್ಟರ್ ತುಂಬಾ ಬಾಯಲ್ಲಿ ಬಾಯಲ್ಲಿ ಇಲ್ಲೇ ಮಾಸ್ಟರ್
ಬಾ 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 ಬಾ.
One more. So ಮೊದಲಿಂದ ತಗೋತೀನಿ. ಸೊ ಈ ಮೂವಿಯಲ್ಲಿ ಬೇಸಿಕಲಿ ನನ್ನ ಕ್ಯಾರೆಕ್ಟರ್ ಹೆಸರು ಬಂದು ಕೃಷ್ಣ ಅಂತ. ನನ್ನನ್ನ ಕಮರ್ಷಿಯಲಿ ರೆಪ್ರೆಸೆಂಟ್ ಮಾಡಬೇಕು ಅಂತಾನೆ ದಿನಕರ್ ಸರ್ ಈ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ದು. ಈ ಕ್ಯಾರೆಕ್ಟರ್ ಆ ಕಡೆ ಫನ್ಗೂ ರೆಡಿ, ಈ ಕಡೆ ಆಕ್ಷನ್ಗೂ ರೆಡಿ ಅನ್ನೋ ಥರ ಕ್ಯಾರೆಕ್ಟರ್. ಒಂದ್ ಐದಾರು ರೆಡ್ ಬುಲ್ನ ಒಟ್ಟಿಗೆ ಕುಡಿದ್ರೆ ಯಾವ ಲೆವೆಲ್ ಎನರ್ಜಿ ಇರುತ್ತೆ ಆ ಲೆವೆಲ್ ಎನರ್ಜಿ ಇದೆ ಕ್ಯಾರೆಕ್ಟರ್ ಅಲ್ಲಿ, ನೀವೆಲ್ಲ ನೋಡಿರ್ಬೋದು. ಅಂಡ್ ರವಿ ವರ್ಮ ಮಾಸ್ಟರ್ ಇದಕ್ಕೆ ಸ್ಟಂಟ್ಸ್ ಕೊರಿಯೋಗ್ರಫಿ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ. ರವಿ ವರ್ಮ ಮಾಸ್ಟರ್ಗೆ ನನ್ನ ಮೇಲೆ ಸ್ವಲ್ಪ ಲವ್ ಜಾಸ್ತಿ, ಸೊ ಅದಕ್ಕೆ ಪ್ರೀತಿಯಿಂದ ಕೊರಿಯೋಗ್ರಫಿ ಮಾಡಿ ಇನ್ನ ಚೆನ್ನಾಗಿ ತೋರಿಸಿದ್ದಾರೆ. ಅಂಡ್ ದಿನಕರ್ ಸರ್ ಒಂದು ವಿಷನ್ ಅಂದ್ರೆ ಒಂದು ಪೋರ್ಟ್ರೇಟ್ ಹಿಂಗ್ ಹಿಂಗ್ ಬರ್ಬೇಕಂತ ಒಂದು ಐಡಿಯಾಗಳು ಹೇಳಿರೋರು. ಸರ್ ರವಿ ವರ್ಮ ಮಾಸ್ಟರ್ ಅದರಲ್ಲಿ ನನಗ್ ಬ್ಲೆಂಡ್ ಆಗೋ ತರ ಆಕ್ಷನ್ಗಳು ಮಾಡಿದ್ದಾರೆ. ನಿಮ್ಗೆಲ್ಲ ಆಕ್ಷನ್ ಇಷ್ಟ ಆಯ್ತಾ
ಡಾನ್ಸ್ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದಾರೆ. Next movie full dance oriented ಆಗಿರುತ್ತಾ ಅಂತ ವಿರಾಟ್.
ಮ್ಯಾಮ್? ಇಲ್ಲ, ಆ ಲೆವೆಲ್ ಎಲ್ಲ ಡ್ಯಾನ್ಸ್ ಬರಲ್ಲ, ಡ್ಯಾನ್ಸ್ ಓರಿಯೆಂಟೆಡ್ ಮಾಡೋ ಥರ ಅಲ್ಲ. ಅಂದ್ರೆ ಡ್ಯಾನ್ಸ್ ಎಲ್ಲ ಬಂದು ನಾನು ಇಷ್ಟಪಟ್ಟು ಮಾಡ್ತೀನಿ. ಈಗ ಒಂದು ಊಟದಲ್ಲಿ ಒಂಚೂರು ಉಪ್ಪಿನಕಾಯಿ ಇದ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಇದ್ರೆ ಚೆನ್ನಾಗಿಲ್ಲ. ಸೊ ಡ್ಯಾನ್ಸ್ ಎಲ್ಲ ಹಂಗ್ ಬಂದು ಹಂಗೆ ಹೋಗ್ಬಿಡ್ಬೇಕು. ಬಟ್ ಡ್ಯಾನ್ಸ್ ನಾನು ಚಿಕ್ಕ ವಯಸ್ಸಿಂದ ಪ್ರೀತಿಯಿಂದ ಮಾಡ್ತೀನಿ ನನಗೆ. So I love dancing. So
ಮೈಯಲ್ಲಿ ಮೂಳೆ ಇದೆಯೋ ಇಲ್ವೋ ಅಂತ ಮಾತಾಡ್ತಾರೆ.
ಆ ಲೆವೆಲ್ ಎಲ್ಲ ಇನ್ನೂ ಏನೂ ಇಲ್ಲ ಮ್ಯಾಮ್. ಓಕೆ,
ಇದೆ.
ನನ್ಗೆ ಹೇಳ್ಕೊಟ್ಟಿದ್ದು ರಘು ಸರ್.
ವಿರಾಟ್ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತಾ ಇದ್ರಿ ಅಲ್ವಾ? ನೀವು ಸಂಜನಾ ಅದನ್ನ ಉಳಿಸ್ಕೊಂಡಿರೋ ಬಗೆ ಹೇಗ್ ಕಾಣಿಸ್ತಿದೆ?
ಸರ್ ಅದು ನಮ್ಮನ್ನೇ ಕೇಳಿದ್ರೆ ಹೆಂಗೆ ಸರ್? ಅಂದ್ರೆ ಒಂದಂತೂ ಸತ್ಯ,
ಅಲ್ಲ, ಇವ್ರಿಬ್ರದ್ದು ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಅನ್ಸ್ತು, ಕೆಮಿಸ್ಟ್ರಿ ಹೇಗಿದೆ ಅನ್ಸ್ತು?
ಚೆನ್ನಾಗಿದೆ.
ಸೊ ಮಾಡಿದಾರೆ ಅವ್ರು, ನನಗೆ ಸ್ಯಾಟಿಸ್ಫೈ ಮಾಡಿದಾರೆ, ನಿಮ್ಗೂ ಇಷ್ಟ ಆಗಿದೆ ಅದು.
ಅದನ್ನ ಸ್ಮೈಲ್ ಮಾಡ್ಕೊಂಡು ಹೇಳಿ ಸರ್.
<laughs>
ಹೀರೋ ಹೀರೋಯಿನ್ ಹೊರತುಪಡಿಸಿ ನಮ್ಮ ಸೈಲೆಂಟ್ ಆಗ್ಬಿಟ್ಟ ರಘು ಸರ್.
ನೀವು ಕೇಳಿದ್ರೆ ಅವ್ರು ಹೇಳ್ತಾರೆ.
ಹಾ, ನೀವು ಸಿನಿಮಾ ನೋಡಿಲ್ಲ, ಕ್ವಶನ್ ಕೇಳ್ತಾ ಇಲ್ಲ ಅದ್ರ.
ನೀವು ನೋಡಿದ್ರೆ ಕೇಳ್ಬೋದಾಗಿತ್ತು, ಸಿನಿಮಾನ ನೋಡಿಲ್ಲ.
ಹಾ, ಎಷ್ಟು ಜನ ನೋಡಿದ್ರ ಕೈ ಎತ್ತಿ? ಓ,
ಏನನ್ಸ್ತು ನಿಮ್ಗಳಿಗೆ ಸಿನಿಮಾ ಚೆನ್ನಾಗಿದ್ಯಾ?
ಅಲ್ಲ, ಎಷ್ಟು ಜನ ನೋಡಿದ್ರಿ?
ನೀವುಗಳು ಆಕ್ಚುಲಿ ಕ್ವಶನ್ ಕೇಳಿ,
ಖುಷಿ ಆಯ್ತಾ?
ಅಲ್ಲ, ನೀವೇ ಕೇಳಿ ಪ್ರಶ್ನೆ.
ನೀವು ಕೇಳಿ ಕ್ವಶನ್.
ಸಿನಿಮಾ ಸೂಪರ್ ಆಗಿದೆ ಸರ್, ಇನ್ನೂ ಬೇಗ ಬೇಗ ಸಿನಿಮಾ ಮಾಡಿ ಅಂತ ಅಷ್ಟೇ.
ಮತ್ತೆ ನಿಮ್ಮ ಮುಖಾಂತರ ಇನ್ನೊಂದು ವಿಚಾರ ಹೇಳ್ಬೇಕು. ನಾವು ಎಲ್ಲ ತಾಯಂದಿರಿಗೂ ಒಂದು ಈ ನಮ್ಮ ನಮ್ಮ ಸಿನಿಮಾಲಿ ಒಂದು ಕೊನೆ ಒಂದು ಒಂದು ಡೆಡಿಕೇಶನ್ ಮಾಡಿದೀವಿ. ದಯವಿಟ್ಟು ಸಿನಿಮಾ ಮುಗಿದ್ಮೇಲೆ ಆ ಕಂಪ್ಲೀಟ್ ಪೋರ್ಷನ್ ನೋಡ್ಬಿಟ್ಟು ಆಮೇಲೆ ನೀವು ಹೋಗ್ಬೇಕು. ಆವಾಗ ಅದು ನಿಮ್ಗೆ ತುಂಬಾ ಎಮೋಷ್ನಲಿ ಟಚ್ ಆಗುತ್ತೆ ಅಂತ ನಾವು ನಂಬಿದೀವಿ. ಆ್ಯಂಡ್ ತುಂಬಾ ಯೂನಿಕ್ ಆಗಿರೋ ವಿಚಾರಗಳನ್ನ ಇಟ್ಟಿದ್ದೀವಿ ಅದರಲ್ಲಿ. ಅಂದ್ರೆ ಎಲ್ಲಾರ್ದು ತಾಯಂದಿರನ್ನ ನಾನು ಅಲ್ಲಿ ತೋರಿಸಿದ್ದೀನಿ. ನಮ್ಮ ರಾಜ್ಕುಮಾರ್ ಸರ್ ಅವರು ಆಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ಅಂಬರೀಷ್ ಅವರು ಎಲ್ಲ ಅಲ್ಲಿಂದ ಹಿಡಿದು ಈಗಿನ ಜನರೇಷನ್ ಹೀರೋಗಳ್ದು ಎಲ್ಲಾರ್ದು ತಾಯಂದಿರನ್ನ ಅಲ್ಲಿ ತೋರಿಸಿದ್ದೀನಿ. ದಯವಿಟ್ಟು ಅದನ್ನ ನೀವು ಮಿಸ್ ಮಾಡದೆ ನೋಡ್ಲೇಬೇಕು.
ದಿನಕರ್ ಸರ್, ಪೈರಸಿ ಬಗ್ಗೆ ನೀವು ಮಾತಾಡ್ಲೇಬೇಕು. ಯಾಕಂದ್ರೆ ಸಿನಿಮಾದಲ್ಲಿ ಒಂದೊಂದು ತುಣುಕುನ ಮೇಜರ್ ಇರ್ತಾವಲ್ಲ ಸೀನ್ಸ್, ಅದನ್ನ ಹರಿಬಿಟ್ಬಿಡ್ತಾರೆ. 2 ದಿನದಲ್ಲಿ ಏನು ಇವತ್ತು ಸಂಜೆ ಅಷ್ಟೊತ್ತಿಗೆ ಬಂದ್ಬಿಟ್ಟಿರ್ತದೆ. ಟೆಲಿಗ್ರಾಮ್ ಇರ್ಬೋದು, ಬೇರೆ ಬೇರೆ ಕಡೆ ಇರ್ಬೋದು.
ಇವಾಗ ಪೈರಸಿ ಮಾಡೋರು ಏನು ಅಂದ್ರೆ ಸ್ವಲ್ಪ ಡಿಸ್ಟರ್ಬ್ಡ್ ಮೈಂಡ್ ಜನಗಳು, ಅವ್ರ ಮೈಂಡ್ ಸೆಟ್ಟೇ ಹಂಗಿರುತ್ತೆ. ನಾವು ಯಾರು ಮಾಡದೇ ಇರೋದು ಮಾಡ್ಲೇಬೇಕು ಅನ್ನೋ ಥರ ಫೀಲಲ್ಲಿ ಇರ್ತಾರೆ. ಎಲ್ಲರ್ಕಿಂತ ಮುಂಚೆ ನಾವೇ ತೋರಿಸ್ಬೇಕು ಅಂತ ಮಾಡಕ್ ಹೊರಡ್ತಾರೆ. ಸೊ ಅವರು ಯೋಚನೆ ಮಾಡಬೇಕು. ಪಾಪ ಒಂದು ಕೋಟಿಗಟ್ಟಲೆ ಹಾಕ್ಬಿಟ್ಟು ಸಿನಿಮಾ ಮಾಡಿರ್ತಾರೆ ಪ್ರೊಡ್ಯೂಸರು. ಅವ್ರ ಸಿನಿಮಾನ ಅವ್ರು ಅದನ್ನ ರಿಕವರಿ ಮಾಡಿದ್ರೆ ಅವ್ರು ಇನ್ನೊಂದು ಸಿನಿಮಾ ಮಾಡೋಕ್ಕಾಗೋದು. ನಮ್ಮ ಕನ್ನಡ ಇಂಡಸ್ಟ್ರಿ ಉಳಿಬೇಕು, ಪ್ರೊಡ್ಯೂಸರ್ನ ಉಳಿಸ್ಕೋಬೇಕು ಅಂದ್ರೆ ಅದನ್ನ ಅವ್ರು ಯೋಚನೆ ಮಾಡಬೇಕು, ನಾವು ಮಾಡೋದು ಸರಿನಾ ತಪ್ಪಾ ಅಂತ.
ಇನ್ನೊಂದ್ ಹೇಳ್ತೀನಿ, ಯಾರು ಏನೇ ಪೈರಸಿ ಮಾಡ್ಲಿ, ಬಟ್ ನೀವ್ ಯಾರು ನೋಡ್ಬೇಡಿ.
<laughs>
ಇಟ್ಕೊಂಡು ಏನ್ ಮಾಡ್ತಾರೆ ಪೈರಸಿ?
ನೋಡದೇ ಇದ್ರೆ I think it is a better thing.
C, ನಾನ್ ಒಂದೇ ಹೇಳೋದಂದ್ರೆ, ಈ ಸಿನಿಮಾ ನಂಬ್ಕೊಂಡು ಅಂದ್ರೆ ತುಂಬಾ ಜನ ಊಟ ಮಾಡ್ತಾ ಇರ್ತಾರೆ. ಊಟ ಇನ್ the sense ಬದುಕ್ತಿದ್ದಾರೆ. ನೀವು ಪೈರಸಿ ನೋಡೋದ್ರಿಂದ ಎಲ್ಲೋ ಒಬ್ಬೊಬ್ರು ಮನೆಯಲ್ಲಿ ಒಂದೊಂದು ಕಿತ್ಕೊಂಡಂಗ ಅಂತ ಅನ್ಸುತ್ತೆ. ಯಾಕಂದ್ರೆ ತುಂಬಾ ಕಷ್ಟದಿಂದಾನು ಸಿನಿಮಾ ಮಾಡಿರ್ತಾರೆ, ಎಲ್ಲಾರು ಮಾಡಿರ್ತಾರೆ. ಈಗ ನಿಮ್ಗಳಿಗೆ ನಿಮ್ ಜಾಬ್ ಎಲ್ಲ ಹೆಂಗೆ, ನಮ್ಗೆ ಇದು ನಮ್ ಜಾಬ್. ಸೊ ದಯವಿಟ್ಟು ಯಾವ್ದೇ ಪೈರಸಿ ಲಿಂಕ್ ಬಂದ್ರು ನೀವ್ ಯಾರು ನೋಡ್ಲೇಬೇಡಿ, ಅವಾಗ ಏನು ಮಾಡೋಕ್ಕಾಗಲ್ಲ. ಸೊ ನಮ್ ಕೈಲಾದ್ರೆ ಒಳ್ಳೇದನ್ನ ಪ್ರೊಜೆಕ್ಟ್ ಮಾಡೋಣ, ಒಳ್ಳೇದನ್ನ ಮಾಡೋಣ. ನೆಗೆಟಿವ್ ಏನೇ ಬಂದ್ರು ನಾವು ಪ್ರಮೋಟ್ ಮಾಡೋದ್ ಬೇಡ, ಮಾಡೋದು ಬೇಡ.
ಸರ್, ರಿವ್ಯೂ ಮಾಡ್ತಾ ಇದ್ದ ಸರ್, ರಿವ್ಯೂ ಕೊಡ್ಬೇಕಾದ್ರೆ ಆಡಿಯನ್ಸ್ ಒಂದು ಒಬ್ಬ ಕ್ವಶನ್ ಕೇಳ್ದ, ನವಗ್ರಹ 2 ಯಾವಾಗ ಬರುತ್ತೆ ಅಂತ.
ಅಯ್ಯೋ ಸರ್, ನಮ್ದು ರಾಯಲ್ನ ಪ್ರಮೋಟ್ ಮಾಡಿ ಸರ್.
ಅದೇ ಕೇಳ್ತಾ ಇದ್ರು ಸರ್ ಹಂಗೆ.
100% ನವಗ್ರಹ ಮಾಡ್ತೀನಿ, ಅದಕ್ಕೆ ಇನ್ನೂ ಟೈಮ್ ಇದೆ. ಬಟ್ ಈಗ ಪ್ರೆಸೆಂಟ್ ರಾಯಲ್ ಅಷ್ಟೇ. ಪ್ರಯತ್ನ ಪಡಿ, ನಾವು ಕಷ್ಟಪಟ್ಟೆ ಮಾಡ್ಸಿದೀವಿ ಸಿನಿಮಾನ. ಆಕ್ಟ್
ರಾಯಲ್ ಸಿನಿಮಾ ಬೇರೆ ಬೇರೆ ದೇಶದಲ್ಲಿ ಏನಾದ್ರು ರಿಲೀಸ್ ಮಾಡೋ ಪ್ಲಾನ್ ಇದೆ ಸರ್?
ಇಲ್ಲ ಸರ್, ಈಗ ಸದ್ಯಕ್ಕೆ ಏನು ಪ್ಲಾನ್ಸ್ ಇಲ್ಲ. ಫಸ್ಟ್ ನಮ್ಮ ಕರ್ನಾಟಕ ಜನಕ್ಕೆ ನಮ್ಮ ಸಿನಿಮಾ ತೋರ್ಸೋಣ. ಅವರೆಲ್ಲ ಮೆಚ್ಚಿದ್ಮೇಲೆ ಪಕ್ಕದ ರಾಜ್ಯದವ್ರು ನೋಡಿದ್ಮೇಲೆ ಅಲ್ಲೂ ಅವ್ರಿಗೂ ತೋರ್ಸೋಣ. ಅದಾದ್ಮೇಲೆ ಬೇರೆ ವಿದೇಶದಲ್ಲಿರೋ ನಮ್ಮ ಕನ್ನಡಿಗರು ನೋಡ್ಬೇಕು ಅಂದಾಗ ಅಲ್ಲೂ ಅವ್ರಿಗೂ ತೋರ್ಸೋಣ ಸರ್.
ಸರ್, ಮಗನಿಗೆ ಎಷ್ಟು ಸಂಭಾವನೆ ಕೊಟ್ಟರು?
ಸಂಭಾವನೆ ಮಗನೇ ಕೊಡ್ಬೇಕು ಪ್ರೊಡ್ಯೂಸರ್ಗೆ. ಒಂದಿನ ಶೂಟಿಂಗ್ ವೇಸ್ಟ್ ಮಾಡ್ಬಿಟ್ಟಿದ್ದಾನೆ.
ಬಟ್ ಚೆನ್ನಾಗ್ ಮಾಡಿದಾನಲ್ವಾ ಡೆಬ್ಯೂ.
ಸಂಜನಾ, ರಿಯಲ್ ಲೈಫ್ ನಲ್ಲಿ ಡೆಸ್ಟಿನಿ ಅನ್ನೋದು
ಎಷ್ಟು ಬಿಲೀವ್ ಮಾಡ್ತೀರಾ?
ಇಂಡಸ್ಟ್ರಿಗೆ ಬಂದ್ಮೇಲೆ ಜಾಸ್ತಿ ಬಿಲೀವ್ ಮಾಡೋದ್ ಕಲ್ತಿದ್ದೀನಿ ಡೆಸ್ಟಿನಿ ಅನ್ನೋದನ್ನ.
ಅದಕ್ಕೂ ಮುಂಚೆ?
ಅಂದ್ರೆ ಅದಕ್ಕೂ ಮುಂಚೆ ಬರೀ ಹಾರ್ಡ್ ವರ್ಕ್, ಎಫರ್ಟ್ಸ್ ಹಾಕಿದ್ರೆ ಸಾಕು, ಎಲ್ಲ ಆಗೋಗುತ್ತೆ ಅಂತ ಅನ್ಸೋದು. ಬಟ್ ಇಂಡಸ್ಟ್ರಿಗೆ ಬಂದ್ಮೇಲೆ ಅನ್ಸುತ್ತೆ ಒಂದ್ little bit of that luck factor ಅನ್ನೋದು ಇರ್ಬೇಕು ಇಲ್ಲಿ ವರ್ಕ್ ಆಗೋದಕ್ಕೆ ಅಂತ. ಸೊ ಇಂಡಸ್ಟ್ರಿಗೆ ಬಂದ್ಮೇಲೆ ಸ್ವಲ್ಪ ಡೆಸ್ಟಿನಿ ಮೇಲೆ ಜಾಸ್ತಿ ನಂಬಿಕೆ ಬಂದಿದೆ.
ದಿನಕರ್ ಸರ್, ಒಳ್ಳೆ ಕಂಟೆಂಟ್ಗಳು ಸಿನಿಮಾಗಳು ನಿಲ್ಲಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಈಗಿನ ಎಕಾನಮಿನ ಹೇಗೆ ಡಿಸ್ಕ್ರೈಬ್ ಮಾಡ್ತೀರಾ ನೀವು? ಈಗ ಶುಕ್ರವಾರ
ಈಗಿನ
ಇದನ್ನ
ಎಕಾನಮಿ, ಸಿನಿಮಾ ಎಕಾನಮಿನ ಹೇಗೆ ಡಿಸ್ಕ್ರೈಬ್ ಮಾಡ್ತೀರಾ ಅಂತ?
In what way?
ನೀವು ಪ್ರೊಡ್ಯೂಸರ್ ಕೂಡ, ವಾರದಿಂದ ವಾರಕ್ಕೆ ಚಿತ್ರಗಳು ರಿಲೀಸ್ ಆಗ್ತಾನೆ ಇರುತ್ತೆ, ಎಕಾನಮಿ ಹೇಗೆ ಕಾಣಿಸುತ್ತೆ?
ಇಲ್ಲ, ಇವಾಗ ನಮ್ದು ಮೊದಲೆಲ್ಲಾನು ನಾವು ತುಂಬಾ ಕಮ್ಮಿ ಥಿಯೇಟರ್ಗಳು ಸಿನಿಮಾ ರಿಲೀಸ್ ಮಾಡ್ತಾ ಇದ್ವಿ. ಈಗ ನಂದೇ ಜೊತೆ ಜೊತೆ ನಾವು ರಿಲೀಸ್ ಮಾಡಿದ್ದು ಬರೀ 29 ಥಿಯೇಟರ್. ಅದು ಎಲ್ಲ ಕರ್ನಾಟಕಕ್ಕೆ ರೀಚ್ ಆಗ್ಬೇಕಂದ್ರೆ ಟೈಮ್ ತಗೊಳ್ಳೋದು. ಬಟ್ ಇವಾಗ ಹೆಂಗಾಗಿದೆ ಅಂದ್ರೆ ಫಸ್ಟ್ ವೀಕಲ್ಲೇ ನಾವು ಎಲ್ಲ ಕರ್ನಾಟಕದ ಮೇನ್ ಮೇನ್ ಭಾಗದ ಎಲ್ಲ ಕಡೆನೂ ರೀಚ್ ಮಾಡಿಸ್ತಾ ಇದೀವಿ. ಎಕನಾಮಿ ಅದೇ, ಜನ ನೋಡೋ ಥರ ಆದ್ರೆ ಎಕನಾಮಿ ಚೆನ್ನಾಗಿ ಬರುತ್ತೆ, ನೋಡಿಲ್ಲ ಅಂದ್ರೆ ಬರಲ್ಲ, ಅಷ್ಟೇ ಸಿಂಪಲ್.
ನೀವೆಲ್ಲ ಒಂದ್ ಸ್ವಲ್ಪ ಜಾಸ್ತಿ ಎಫರ್ಟ್ ಆಗಿ ತಲುಪಿಸಿ ಸರ್, ಎಕನಾಮಿ ಚೆನ್ನಾಗಿ ಬರುತ್ತೆ.
ಅಂದ್ರೆ ಜನಗಳಿಗೆ ರೀಚ್ ಆಗ್ಬೇಕು, ಈ ಥರದೊಂದು ಸಿನಿಮಾ ಬಂದಿದೆ ಅನ್ನೋದು ರೀಚ್ ಆದ್ರೆ ಜನ ಖಂಡಿತ ಬಂದೇ ಬರ್ತಾರೆ ಅಂತ ನಮ್ ನಂಬಿಕೆ ನಮ್ಗಿದೆ.
ರಘು ಸರ್, ನಿಮ್ಮನ್ನ ಹೀರೋ ನಾವು ನೋಡಿದ್ವಿ, ಈ ಮೂವಿಯಿಂದ ವಿಲನ್ ಆಗಿ ನೋಡ್ತಾ ಇದೀವಿ. ಸೊ ನೆಕ್ಸ್ಟ್ ಮೂವೀಸ್ ಅಲ್ಲಿ ನೀವು ಫುಲ್ ಫ್ಲೆಡ್ಜ್ ಆಗಿ ವಿಲನ್ ಆಗಿ ಮಾಡೋಕೆ ಇಷ್ಟಪಡ್ತೀರಾ ಹೇಗೆ? ನಿಮ್ ಜಾನರ್ ಫುಲ್ ಚೇಂಜ್ ಮಾಡ್ಕೊಳ್ತೀರಾ?
ಡೆಸ್ಟಿನೀಸ್ ಚೈಲ್ಡ್.
<laughs>
ಅಲ್ಲ, ನನ್ನ ನೆಕ್ಸ್ಟ್ ಸಿನಿಮಾ ದಂತಕತೆ ಹೀರೋ ಆಗಿ ಮಾಡ್ತೇನೆ.
ಅಲ್ಲ, is actor, ಒಬ್ಬ ಡೈರೆಕ್ಟರ್ ಏನೇನ್ ಕ್ಯಾರೆಕ್ಟರ್ ಪೋರ್ಟ್ರೇ ಮಾಡಕ್ ಕೇಳ್ತಾನೆ ಅದು ಮಾಡ್ಲೇಬೇಕು. ಅವರು ಮಾಡ್ತಾರೆ, ಇಂಟ್ರೆಸ್ಟಿಂಗ್ ಆಗಿದ್ರೆ ಆ ಕ್ಯಾರೆಕ್ಟರ್ 100% ಮಾಡ್ತಾರೆ.
ಈಗಲೂ ನೋಡಿ ಇಲ್ಲಿ ಡ್ಯಾಶಿಂಗ್ ಆಗಿದೆ.
ಸರ್, ಶೂಟಿಂಗ್ ಟೈಮಲ್ಲಿ ಫನ್ ಮೂಮೆಂಟ್ಸ್ ಏನಾರು?
ಇವಾಗ ಒಂದ್ ನಮ್ ರಾಯಲ್ ಸಿನಿಮಾ ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ತರ ಸಿನಿಮಾ, ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಇಷ್ಟ ಆಗೋ ತರ ಸಿನಿಮಾ. ಇವಾಗ ನೋಡಿ ಅಲ್ಲಿ ಎಲ್ಲ ಫ್ಯಾಮಿಲಿ ಜೊತೆ ಬಂದಿದ್ದಾರೆ. ಅದರಲ್ಲೂ ಲಾಸ್ಟ್ 20 ಮಿನಿಟ್ಸ್ ಬಗ್ಗೆ ತುಂಬಾ ಅಪ್ರಿಶಿಯೇಟ್ ಮಾಡ್ತಾ ಇದ್ರು. ಸಿನಿಮಾ ಹೆಂಗ್ ಲೈಕ್ ಎವ್ರಿ ಸೀನ್ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ತದೆ. ಅಂಡ್ ಲಾಸ್ಟ್ 20 ಮಿನಿಟ್ಸ್ ಅಂತೂ ಹೈ ವೋಲ್ಟೇಜ್ ಇದೆ. ನಿಮ್ಮೆಲ್ರಿಗೂ ಸೂಪರ್ ಎಂಟರ್ಟೈನ್ಮೆಂಟ್ ಇರುತ್ತೆ ನಮ್ಮ ಸಿನಿಮಾದಲ್ಲಿ. ನಾನು ಒಂದು ನಂಬ್ತೀನಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬೇಸಿಕಲಿ I also belong. ನಾನು ಒಂದು ಔಟಿಂಗ್ ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಸಿನಿಮಾ ನೋಡಿ ಒಂದು ಊಟ ಮಾಡ್ಕೊಂಬರೋದು. ಸೊ ಆ ದುಡ್ಡು ವ್ಯಾಲ್ಯೂ ನನಗೆ ಗೊತ್ತು. ಸೊ ನಮ್ಮ ಎಂಟೈರ್ ಕರ್ನಾಟಕ ಜನತೆಗೆ ನಾನು ಹೇಳ್ತೀನಿ, ಈ ಸಿನಿಮಾ ನೀವು 100% ಯಾವುದೇ ಆ್ಯಂಗಲಲ್ಲೂ ಒಂದು ಪೈಸಾನು ಮೋಸ ಮಾಡಲ್ಲ. ನೀವು ಕೊಡೋ ದುಡ್ಡಿಗೆ 100% ಎಂಟರ್ಟೈನ್ಮೆಂಟ್ ಇದೆ ವಿತ್ ಎಮೋಷನ್ ಆ್ಯಂಡ್ ವ್ಯಾಲ್ಯೂಸ್. ನೀವೆಲ್ಲ ಫ್ಯಾಮಿಲಿ ಜೊತೆ ಬಂದು ನಮ್ಮ ಸಿನಿಮಾ ನೋಡಿ ನೀವೆಲ್ಲ 100% ಇಷ್ಟಪಡ್ತೀರಾ. ಆ್ಯಂಡ್ ನಮ್ಮ ಸಿನಿಮಾ ತುಂಬ ಹಾನೆಸ್ಟ್ ಆಗಿ ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಮತ್ತು ನಮ್ಮ ಡೈರೆಕ್ಟರ್. ನಮ್ಮ ಎಂಟೈರ್ ಟೀಮ್ಗೆ ನಿಮ್ದೆಲ್ಲರದು ಬ್ಲೆಸ್ಸಿಂಗ್ಸ್ ಇರಲಿ.
Thank you, thank you, thanks a lot.